ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಸಾಲ ತೀರಿಸಲು ಸಾಧ್ಯವಾಗದವರು ಮತ್ತು ಹಣ ಬರುತ್ತಿಲ್ಲದವರು ಕೈಯಲ್ಲಿ ಒಂದು ದೈವಿಕ ಶಕ್ತಿ ಇರುವ ಕಾಯಿ ಹಿಡಿದು ಭಗವಂತನ ಈ ಒಂದು ಹೆಸರನ್ನು ಜಪಿಸಿದರೆ ಸಾಲ ತೀರಿಸಲು ಬೇಕಾದ ಹಣ ಅವರ ಕೈಗೆ ಬರುತ್ತದೆ. ಸಾಲವನ್ನು ಪರಿಹರಿಸುವ ಅಭಿಜಿತ್ ನಕ್ಷತ್ರದ ಹೆಸರು. ಅಭಿಜಿತ್ ನಕ್ಷತ್ರವನ್ನು ಬಹಳ ವಿಶೇಷ ನಕ್ಷತ್ರವೆಂದು ಪರಿಗಣಿಸಲಾಗುತ್ತದೆ. ಆ ನಕ್ಷತ್ರ ಕಾಣಿಸಿಕೊಳ್ಳುವ ಇಪ್ಪತ್ನಾಲ್ಕು ನಿಮಿಷಗಳನ್ನು ಬಹಳ ವಿಶೇಷ ನಿಮಿಷಗಳು ಎಂದು ಪರಿಗಣಿಸಲಾಗುತ್ತದೆ. ಆ ಸಮಯದಲ್ಲಿ ನಾವು ಏನೇ ಕೇಳಿದರೂ ಅದು ನಮಗೆ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ದುಷ್ಟ ಜನರು ಅದನ್ನು ಬಳಸಲು ಬಿಡಬಾರದು ಎಂಬ ಒಳ್ಳೆಯ ಉದ್ದೇಶದಿಂದ ಶ್ರೀಕೃಷ್ಣನು ಈ ನಕ್ಷತ್ರವನ್ನು ತನ್ನ ನವಿಲು ಗರಿಯಲ್ಲಿ ಮರೆಮಾಡಿದನು ಎಂದು ಹೇಳಲಾಗುತ್ತದೆ. ಈ ವಿಡಿಯೋದಲ್ಲಿ ಅಂತಹ ಅಭಿಜಿತ್ ನಕ್ಷತ್ರ ಕಾಣಿಸಿಕೊಂಡಾಗ ಸಾಲದ ಸಮಸ್ಯೆಗಳನ್ನು ಪರಿಹರಿಸಲು ಪಠಿಸಬೇಕಾದ ಭಗವಂತನ ಹೆಸರನ್ನು ನಾವು ನೋಡಲಿದ್ದೇವೆ. ಅಭಿಜಿತ್ ನಕ್ಷತ್ರದ ಹೆಸರು ವಿಷ್ಣು ಸಹಸ್ರನಾಮದಲ್ಲಿ ಪೆರುಮಾಳಿಗೆ ಸಾವಿರ ಹೆಸರುಗಳಿವೆ ಎಂದು ಹೇಳಲಾಗಿದೆ. ಪ್ರತಿಯೊಂದು ಹೆಸರಿಗೂ ವಿಭಿನ್ನ ಪ್ರಯೋಜನಗಳಿವೆ. ನಾವು ಆ ಹೆಸರುಗಳನ್ನು ಪೂರ್ಣ ನಂಬಿಕೆಯಿಂದ ನಿರಂತರವಾಗಿ ಜಪಿಸಿದಾಗ ನಾವು ಆ ಪ್ರಯೋಜನಗಳನ್ನು ಪಡೆಯಬಹುದು. ತುಂಬ ವಿಶೇಷವಾದ ಪೆರುಮಾಳ್ ಹೆಸರುಗಳಲ್ಲಿ ಸಾಲದ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಪರಿಹರಿಸಲು ಮತ್ತು ಅಭಿಜಿತ್ ನಕ್ಷತ್ರದ ಸಮಯದಲ್ಲಿ ಜಪಿಸಲು ಸೂಕ್ತವಾದ ಒಂದು ಹೆಸರಿದೆ. ನಾವು ಈಗ ಆ ಹೆಸರನ್ನು ನೋಡಲಿದ್ದೇವೆ. ಅಭಿಜಿತ್ ನಕ್ಷತ್ರವು ಯಾವ ದಿನಾಂಕದಲ್ಲಿ ಬರುತ್ತದೆ ಎಂದು ನೋಡಬೇಕು. ಸಾಮಾನ್ಯವಾಗಿ ಶನಿವಾರದ ದಿನದಂದು ಶನಿ ಹೊರೈ ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಶನಿ ಹೊರೆಯಲ್ಲಿ ಅಭಿಜಿತ್ ನಕ್ಷತ್ರದ ಸಮಯದಲ್ಲಿ ಶನಿವಾರ ನಾವು ಈ ಪೂಜೆಯನ್ನು ಮಾಡಿದಾಗ ಶನೀಶ್ವರ ದೇವರು ಉಂಟು ಮಾಡುವ ಎಲ್ಲ ಸಾಲ ಸಂಬಂಧಿತ ಸಮಸ್ಯೆಗಳು ನಮ್ಮಿಂದ ದೂರವಾಗುತ್ತವೆ ಮತ್ತು ಹಣದ ಹರಿವಿನಲ್ಲಿ ಯಾವುದೇ ಅಡೆತಡೆಗಳು ದೂರವಾಗುತ್ತವೆ ಎಂದು ಹೇಳಲಾಗುತ್ತದೆ. ಅಭಿಜಿತ್ ನಕ್ಷತ್ರ ಕಾಣಿಸಿಕೊಳ್ಳುವ ಸಮಯದಲ್ಲಿ ನಿಮ್ಮ ಬಲ ಅಂಗೈಯಲ್ಲಿ ಒಂದೇ ಒಂದು ಜಾಯಿಕಾಯಿಯನ್ನು ಇಟ್ಟುಕೊಳ್ಳಿ. ಜಾಯಿಕಾಯಿಗೆ ಹೆಚ್ಚಿನ ಆಕರ್ಷಣೆ ಶಕ್ತಿ ಇದೆ ಎಂದು ಪರಿಗಣಿಸಲಾಗುತ್ತದೆ. ಜಾಯಿಕಾಯಿಯನ್ನು ಹಣಕ್ಕೆ ಸಂಬಂಧಿಸಿದ ವಿವಿಧ ಪರಿಹಾರಗಳಿಗೆ ಬಳಸಲಾಗುತ್ತದೆ. ಇದು ಎಲ್ಲ ದೇಶದ ಔಷಧಿ ಅಂಗಡಿಗಳಲ್ಲಿ ಲಭ್ಯವಿದೆ. ನಿಮ್ಮ ಬಲಗೈಯಲ್ಲಿ ಒಂದೇ ಒಂದು ಜಾಯಿಕಾಯಿಯನ್ನು ಇಟ್ಟುಕೊಂಡು ಅದನ್ನು ಮುಚ್ಚಿಡಿ.
ನಂತರ ನಾವು ಈ ಕೆಳಗಿನ ಪೆರುಮಾಳನ ಈ ಒಂದು ಹೆಸರನ್ನು ಕನಿಷ್ಠ ಇಪ್ಪತ್ತೇಳು ಬಾರಿಯಿಂದ ಗರಿಷ್ಠ ನೂರ ಎಂಟು ಬಾರಿ ಪಠಿಸಬಹುದು. ಆದರೆ ಅಭಿಜಿತ್ ನಕ್ಷತ್ರದ ಸಮಯದಲ್ಲಿ ನಾವು ಈ ಹೆಸರನ್ನು ಕಟ್ಟುನಿಟ್ಟಾಗಿ ಪಠಿಸಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಇದನ್ನು ಹೇಳಿದ ನಂತರ ನಾವು ಜಾಯಿಕಾಯಿಯನ್ನು ನಮ್ಮ ಕೈಯಲ್ಲಿ ಹಣವನ್ನು ಇಡುವ ಸ್ಥಳದಲ್ಲಿ ಇಡಬೇಕು. ಅಥವಾ ಸಾಲ ಅಥವಾ ಅಡಮಾನಕ್ಕೆ ಸಂಬಂಧಿಸಿದ ಯಾವುದೇ ಬಾಂಡ್ ಇದ್ದರೆ ನಾವು ಈ ಜಾಯಿಕಾಯಿಯನ್ನು ಅದರೊಂದಿಗೆ ಇಟ್ಟುಕೊಳ್ಳಬಹುದು. ಪ್ರತಿ ತಿಂಗಳು ಅಭಿಜಿತ್ ನಕ್ಷತ್ರದ ಸಮಯದಲ್ಲಿ ನಾವು ಈ ಪೂಜೆಯನ್ನು ನಿರಂತರವಾಗಿ ಮಾಡಿದರೆ ಸಾಲದ ಸಮಸ್ಯೆಗಳು ಶೀಘ್ರದಲ್ಲೇ ಸಂಪೂರ್ಣವಾಗಿ ಪರಿಹಾರವಾಗುತ್ತದೆ. ಪೆರುಮಾಳಿಗೆ ಪ್ರಾರ್ಥಿಸುವಾಗ ಸಾಲದ ಪರಿಹಾರಕ್ಕಾಗಿ ನಾವು ಕೇಳಬಾರದು, ಬದಲಾಗಿ ನಗದು ಹರಿವು ಹೆಚ್ಚಾಗಲಿದೆ ಎಂದು ಕೇಳಿಕೊಳ್ಳಬೇಕು. ಈ ಅದ್ಭುತವಾದ ಪವಿತ್ರ ಹೆಸರು ಓಂ ಪುರಂದರಾಯ ನಮಃ. ಓಂ ಪುರಂದರಾಯ ನಮಃ. ಈ ಅಭಿಜಿತ್ ನಕ್ಷತ್ರದ ಸಮಯದಲ್ಲಿ ಪೂರ್ಣ ನಂಬಿಕೆಯಿಂದ ಭಗವಂತನ ಈ ಸರಳ ಹೆಸರನ್ನು ಜಪಿಸುವ ಮತ್ತು ಭಗವಂತನನ್ನು ಪೂಜಿಸುವ ಯಾರಿಗಾದರೂ ಅವರ ಸಾಲದ ಸಮಸ್ಯೆಗಳು ಸಂಪೂರ್ಣವಾಗಿ ಪರಿಹಾರವಾಗುತ್ತದೆ ಎಂದು ಹೇಳುವ ಮೂಲಕ ನಾವು ಇವತ್ತಿನ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತೇವೆ. ಧನ್ಯವಾದಗಳು.